ಕಳೆದ 4 ದಿನಗಳ ಹಿಂದೆ ಏನೋ ನಮ್ಮ ಬಿಟಿವಿ ವಿಸ್ತೃತ ವರದಿಯನ್ನ ಮಾಡಿತ್ತು. ಏನಂತ ಹೇಳಿದ್ರೆ, ಅದು ಸ್ಥಳೀಯ ಕಾರ್ಮಿಕರನ್ನ ಇವತ್ತು ಖಾಸಗಿ ಕಂಪನಿ ಇವತ್ತು ಅಮಾನತು ಮಾಡಿ ಕೆಲಸದಿಂದ ವಜಾ ಮಾಡಿತ್ತು ಅಂತಂದೇಳಿ ವರದಿ ಮಾಡಿತ್ತು. ವರದಿ ಮಾಡಿದ ಬೆನ್ನಲ್ಲೇ ಕೂಡ ಇವತ್ತು ಸಾಯಿ ವಿಜಯ ಪ್ರಗತಿ ಸ್ಟೀಲ್ ಉದ್ಯೋಗ ಲಿಮಿಟೆಡ್ ಕಂಪನಿಯವರು ನಮ್ಮ ಬಿಟಿವಿಯ ವರದಿ ಪ್ರಸಾರವಾಗುತ್ತಿದ್ದಂತೆ ಕೂಡ ಇವತ್ತು ಎಚ್ಚೆತ್ತುಕೊಂಡು ಇವತ್ತು ಆ ಕಂಪನಿಯವರು ಆ ಒಂದು ಸ್ಥಳೀಯ ಕಾರ್ಮಿಕರನ್ನ ಇವತ್ತು ಮರುದಿನವೇ ಇವತ್ತು ಅವರನ್ನ ಕಾರ್ಖಾನೆಗೆ ಮತ್ತು ಕೆಲಸಕ್ಕೆ ತಗೊಂಡಿರ್ತಕ್ಕಂಥದ್ದು ನಮಗೆ ಮಾಹಿತಿ ಲಭ್ಯ ಆಗಿರುವಂತದ್ದು. ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ಕಾರ್ಖಾನೆ ಮುಂದೆ ನಿಂತ್ಕೊಂಡು ನಾವು ಇವತ್ತು ಒಂದು ಲೈವ್ ವರದಿಯನ್ನ ನಾವು ಮಾಡೋ ಒಂದು ಪ್ರಯತ್ನ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಈ ಕುರಿತಾಗಿ ಇವತ್ತು ಕಾರ್ಮಿಕ ಸಚಿವರು ಕೂಡ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು. ಆದ್ರೆ ಇವತ್ತು ಆ ಆಡಳಿತ ಮಂಡಳಿ ಅವರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ನಾವು ಒಂದು ದಿನ ಮಟ್ಟಿಗೆ ಅವರಿಗೆ ನಾವು ಅಮಾನತನ್ನ ಮಾಡಿದ್ದೀವಿ, ಅಂದ್ರೆ ಅವ್ರು ಶಿಕ್ಷೆ ಕೊಡುವಂತ ಕೆಲಸ ಮಾಡಿದ್ವಿ ಅಷ್ಟೇ, ಸರಿಯಾಗಿ ಕೆಲಸಕ್ಕೆ ಬರದೇ ಇರೋದ್ರಿಂದ ನಾವು ಮಾಡಿದ್ವಿ. ಆದ್ರೆ ಇವತ್ತು ಅವರನ್ನ ನಾವು ಮರುದಿನವೇ ನಾವು ಕೆಲಸಕ್ಕೆ ತಗೊಂಡಿದೀವಿ ಅಂತಂದೇಳಿ ಆಡಳಿತ ಮಂಡಳಿ ಅವರು ಹೇಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ಒಂದ್ ಕಡೆ ಈ ಕೂಡಲೇ ಇವತ್ತು ನಮ್ಮ ಬಿಟಿವಿ ವರದಿ ಪ್ರಸಾರ ಆಗ್ತಿದ್ದಂತೆ ಇವತ್ತು ಎಚ್ಚೆತ್ತುಕೊಂಡು ಇವತ್ತು ಆಡಳಿತ ಮಂಡಳಿಯವರು ಇವತ್ತು ಎಲ್ಲ ಸ್ಥಳೀಯ ಅಂದ್ರೆ ಇವತ್ತೇನು ಭೂಮಿ ಕಾರ್ಖಾನೆಗೆ ಭೂಮಿ ಕೊಟ್ಟಿರ್ತಕ್ಕಂಥ ಕಾರ್ಮಿಕರಿದ್ದಾರೆ, ಅವರನ್ನ ನಾವು ಮತ್ತೆ ನಾವು ಕೆಲಸಕ್ಕೆ ನೇಮಕ ಮಾಡ್ಕೊಂಡಿವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿರುವಂತದ್ದು. Bhimaraj, BTV news, Vijayanagara.